ಒಂದು ನಿಮಿಷ, ನಿಮ್ ಕೈಲಿರೋ ಯಾವ್ದಾದ್ರೂ ಒಂದು ಕರೆನ್ಸಿ ನೋಟನ್ನ ಗಮನಿಸಿ. ಅದರ ಕಾಗದದ ಸ್ಪರ್ಶ, ಅದರ ಮೇಲೆ ಮುದ್ರಿಸಿರೋ ಅಕ್ಷರಗಳನ್ನ ಮುಟ್ಟಿ ನೋಡಿದ್ರೆ ಸ್ವಲ್ಪ ಉಬ್ಬಿದಾಗೆ ಅನ್ಸುತ್ತೆ ಅಲ್ವಾ? ಅದಕ್ಕೆ ಒಂದು ವಿಶಿಷ್ಟವಾದ ವಾಸನೆ ಕೂಡ ಇರುತ್ತೆ. ಇದೆಲ್ಲ ಸೇರಿ ಆ ನೋಟು ಅಸಲಿ ಅಂತ ನಮಗೆ ನಂಬಿಕೆ ಕೊಡುತ್ತೆ. ಇಡೀ ಜಗತ್ತಿನ ಆರ್ಥಿಕತೆ ನಿಂತಿರೋದೇ ಈ ನಂಬಿಕೆಯ ಮೇಲೆ. ಆದರೆ ಒಂದು ವೇಳೆ ಈ ನಂಬಿಕೆಯೇ ಒಂದು ದೊಡ್ಡ ಸುಳ್ಳು ಅಂದ್ರೆ ನಂಬ್ತೀರಾ? ಜಗತ್ತಿನ ಯಾವುದೋ ಒಂದು ಮೂಲೆಯಲ್ಲಿ ಒಂದು ರಹಸ್ಯ ಲ್ಯಾಬ್ನಲ್ಲಿ ನಿಮ್ಮ ಕೈಯಲ್ಲಿರೋ ನೋಟಿನಷ್ಟೇ ಪರ್ಫೆಕ್ಟ್ ಆದ ನಕಲಿ ನೋಟುಗಳು ತಯಾರಾಗ್ತಿದೆ ಅಂದ್ರೆ? ಎಷ್ಟೊಂದು ಪರ್ಫೆಕ್ಟ್ ಅಂದ್ರೆ ಬರೀ ಕಣ್ಣಿಗಳಿಂದ ನೋಡೋದಲ್ಲ, ಬ್ಯಾಂಕಲ್ಲಿರೋ ಮಿಷಿನ್ಗಳಿಗೂ ಅದನ್ನ ಕಂಡಿಡಿಯೋಕೆ ಆಡಲ್ಲ.
ಇದನ್ನೇ ಸೂಪರ್ ಡಾಲರ್ ಅಂತ ಕರೆಯೋದು. ಇದು ಯಾವುದೋ ಸಣ್ಣ ಪುಟ್ಟ ಕಳ್ಳರ ಕಥೆಯಲ್ಲ, ಇದು ಜಗತ್ತಿನ ಅತಿ ದೊಡ್ಡ ಆರ್ಥಿಕ ಪಿತೂರಿಯ ಕತೆ. ವಿಶ್ವದ ಅತ್ಯಂತ ರಹಸ್ಯಮಯ ದೇಶವಾದ ಉತ್ತರ ಕೊರಿಯಾ ಈ ಕಾಗದದ ತುಂಡುಗಳನ್ನ ಒಂದು ಮಾರಕ ಅಸ್ತ್ರದ ಹಾಗೆ ಬಳಸ್ತಾ ಇದೆ.
ಸರಿ, ಹಾಗಿದ್ರೆ ಈ ಕಥೆಯ ಮೂಲಕ್ಕೆ ಹೋಗೋಣ. ಯಾಕೆ ಒಂದು ದೇಶ ಯಾಕೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಕಲಿ ನೋಟುಗಳನ್ನ ಮುದ್ರಿಸೋಕೆ ಶುರು ಮಾಡಬೇಕು? ಏನಿದರ ಹಿಂದಿನ ಕಾರಣ?
ಇದಕ್ಕೆ ಉತ್ತರ ಸಿಗೋದು ತೊಂಬತ್ತರ ದಶಕದಲ್ಲಿ. ಉತ್ತರ ಕೊರಿಯಾ ತನ್ನ ಪರಮಾಣು ಕಾರ್ಯಕ್ರಮವನ್ನ ಮುಂದುವರೆಸಿದಾಗ ಅಮೆರಿಕ ಸೇರಿದಂತೆ ಇಡೀ ಜಗತ್ತು ಅದರ ಮೇಲೆ ಕಠಿಣ ಆರ್ಥಿಕ ನಿರ್ಬಂಧಗಳನ್ನ ಹೇರಿತು. ಇದರ ಪರಿಣಾಮ ವಿದೇಶಿ ವ್ಯಾಪಾರ ಸಂಪೂರ್ಣವಾಗಿ ನಿಂತು ಹೋಯಿತು. ದೇಶದ ಒಳಗೆ ಅಮೆರಿಕನ್ ಡಾಲರ್ ಬರೋದಕ್ಕಿದ್ದ ಎಲ್ಲಾ ದಾರಿಗಳು ಬಂದಾದ್ವು.
ಯೋಚನೆ ಮಾಡಿ, ಒಂದು ದೇಶ ನಡಿಬೇಕಂದ್ರೆ ಏನ್ ಬೇಕು? ಬಲಿಷ್ಠ ಸೈನ್ಯ ಬೇಕು, ಆಡಳಿತದಲ್ಲಿರೋ ಗಣ್ಯರು ಖುಷಿಯಾಗಿರ್ಬೇಕು ಮತ್ತು ರಹಸ್ಯ ಕಾರ್ಯಾಚರಣೆಗಳಿಗೆ ದುಡ್ಡು ಬೇಕು. ಆದರೆ ದುಡ್ಡಿನ ಮೂಲವೇ ಬಂದಾದಾಗ ಉತ್ತರ ಕೊರಿಯಾ ಏನ್ ಮಾಡ್ತು? ತನ್ನದೇ ಆದ ದಾರಿಯನ್ನ ಸೃಷ್ಟಿ ಮಾಡ್ಕೊಳ್ತು. ಅದುವೇ ಪರ್ಫೆಕ್ಟ್ ನಕಲಿ ಡಾಲರ್ಗಳು. ಇದು ಬರೀ ಬದುಕುಳಿಯೋ ತಂತ್ರ ಆಗಿರ್ಲಿಲ್ಲ, ಇದು ನೇರವಾಗಿ ಅಮೆರಿಕದ ಆರ್ಥಿಕತೆಯ ಮೇಲಿನ ದಾಳಿಯಾಗಿತ್ತು.
ಆದ್ರೆ ಅಸಾಧ್ಯ ಅಂತ ಅನ್ಸೋ ಈ ಕೆಲ್ಸವನ್ನ ಉತ್ತರ ಕೊರಿಯಾ ಮಾಡಿದ್ದು ಹೇಗೆ? ಒಂದು ಪರಿಪೂರ್ಣ ನಕಲಿ ನೋಟಿನ ಹಿಂದೆ ಅಡಗಿರುವ ತಾಂತ್ರಿಕ ರಹಸ್ಯವಾದ್ರೂ ಏನು?
ನೋಡಿ, ಎಲ್ಲವೂ ಶುರುವಾಗೋದೇ ಕಾಗದದಿಂದ. ಅಸಲಿ ಡಾಲರ್ ನೋಟು ಅದು ನಮ್ಮ ಪುಸ್ತಕದ ಪೇಪರ್ ಅಲ್ಲ. ಅದನ್ನ ಎಪ್ಪತ್ತೈದು ಪರ್ಸೆಂಟ್ ಹತ್ತಿ ಮತ್ತು ಇಪ್ಪತ್ತೈದು ಪರ್ಸೆಂಟ್ ಲಿನಿನ್ ಅನ್ನೋ ಒಂದು ವಿಶೇಷ ಮಿಶ್ರಣದಿಂದ ತಯಾರಿಸ್ತಾರೆ. ಇದೇ ಕಾರಣಕ್ಕೆ ಆ ನೋಟು ಮುಟ್ಟಿದಾಗ ಒಂಥರ ವಿಶಿಷ್ಟವಾದ ಫೀಲ್ ಕೊಡೋದು. ಉತ್ತರ ಕೊರಿಯಾ ಈ ಸ್ಪೆಷಲ್ ಪೇಪರನ್ನ ಕದ್ದು ತರಿಸ್ಕೊಂಡಿರ್ಬೋದು ಅಥವಾ ಅದನ್ನೇ ತಯಾರಿಸೋ ಟೆಕ್ನಾಲಜಿಯನ್ನ ಡೆವಲಪ್ ಮಾಡಿರ್ಬೋದು. ಒಂದು ಪರ್ಫೆಕ್ಟ್ ಕಾಪಿ ಮಾಡೋಕೆ ಮುಖ್ಯವಾಗಿ ಮೂರು ಹಂತಗಳಿವೆ. ಮೊದಲನೇದು ಪೇಪರ್, ಅದನ್ನ ನೋಡಿದ್ವಿ. ಎರಡನೇದು ಇಂಕ್. ಅಮೆರಿಕನ್ ಡಾಲರ್ಗಳಲ್ಲಿ ಬಳಸೋ ಶಾಯಿ ಸಿಕ್ಕಾಪಟ್ಟೆ ಸ್ಪೆಷಲ್. ನೂರು ಡಾಲರ್ ನೋಟನ್ನ ಬೇರೆ ಬೇರೆ ಆಂಗಲ್ನಿಂದ ನೋಡಿದಾಗ ಅದರ ಮೇಲಿರೋ ಹಂಡ್ರೆಡ್ ನಂಬರ್ನ ಬಣ್ಣ ತಾಮ್ರದಿಂದ ಹಸಿರಿಗೆ ಬದಲಾಗುತ್ತೆ. ಈ ಶಾಯಿಯ ಫಾರ್ಮುಲಾ ಟಾಪ್ ಸೀಕ್ರೆಟ್. ಆದರೆ ಉತ್ತರ ಕೊರಿಯಾ ಅದನ್ನೂ ಕೂಡ ನಕಲ್ ಮಾಡಿದೆ.
ಮತ್ತು ಕೊನೆಯದಾಗಿ ಅತ್ಯಂತ ಪ್ರಮುಖವಾದ ಭಾಗ ಪ್ರಿಂಟಿಂಗ್. ಅಮೆರಿಕ ಇಂಟಾಗ್ಲಿಯೋ ಪ್ರಿಂಟಿಂಗ್ ಅನ್ನೋ ಒಂದು ವಿಶೇಷ ಟೆಕ್ನಿಕ್ ಬಳಸುತ್ತೆ.
ಇದರಲ್ಲಿ ಶಾಯಿಯನ್ನ ಕಾಗದದ ಮೇಲೆ ಸುರಿಯೋದಿಲ್ಲ, ಬದಲಾಗಿ ಸಿಕ್ಕಾಪಟ್ಟೆ ಒತ್ತಡ ಹಾಕಿ ಕಾಗದದ ಒಳಗೆ ಸೇರಿಸಲಾಗುತ್ತೆ. ಇದೇ ಕಾರಣಕ್ಕೆ ಅಸ್ಲಿ ನೋಟು ಮುಟ್ಟಿದಾಗ ಅಕ್ಷರಗಳು ಉಬ್ಬಿದಾಗೆ ಫೀಲ್ ಆಗೋದು. ಇದನ್ನ ಕಾಪಿ ಮಾಡೋದು ತುಂಬಾ ಕಷ್ಟ. ಆದರೂ ಉತ್ತರ ಕೊರಿಯಾ ಅದನ್ನು ಸಾಧಿಸಿದೆ. ನೋಡಿ, ಪರ್ಫೆಕ್ಟ್ ನೋಟು ಪ್ರಿಂಟ್ ಮಾಡೋದು ಕಥೆಯ ಒಂದು ಭಾಗ ಅಷ್ಟೆ. ಅದನ್ನ ಜಗತ್ತಿನಾದ್ಯಂತ ಹಂಚಬೇಕಲ್ಲ, ಅದು ಇನ್ನೊಂದು ದೊಡ್ಡ ಚಾಲೆಂಜ್. ಈ ನಕಲಿ ಹಣವನ್ನ ಗ್ಲೋಬಲ್ ಎಕಾನಮಿಗೆ ಸೇರಿಸಿದ ಹೇಗೆ? ಇಲ್ಲಿ ಉತ್ತರ ಕೊರಿಯಾ ಸಿಕ್ಕಾಪಟ್ಟೆ ಬುದ್ಧಿವಂತಿಕೆ ಬಳಸುತ್ತೆ. ಅವರ ರಾಯಭಾರಿಗಳು ಡಿಪ್ಲೊಮ್ಯಾಟಿಕ್ ಪೌಚ್ ಅಂತ ಬಳಸ್ತಾರೆ. ಅಂದ್ರೆ ಅದನ್ನ ಕಸ್ಟಮ್ಸ್ನವರು ಚೆಕ್ ಮಾಡೋ ಹಾಗಿಲ್ಲ. ಇದರ ಮೂಲಕ ನಕಲಿ ನೋಟಿನ ಕಂತೆಗಳನ್ನ ಬೇರೆ ಬೇರೆ ದೇಶಗಳಿಗೆ ಸಾಗಿಸಲಾಗುತ್ತೆ. ಅಷ್ಟೇ ಅಲ್ಲ, ಚೈನೀಸ್ ಟ್ರಯಾಡ್ಸ್, ಜಪಾನೀಸ್ ಯಾಕುಜಾ ಅಂತಹ ದೊಡ್ಡ ದೊಡ್ಡ ಕ್ರೈಮ್ ಸಿಂಡಿಕೇಟ್ಗಳ ಜೊತೆ ಕೈ ಜೋಡಿಸಿ ಈ ಸೂಪರ್ ಡಾಲರ್ಗಳನ್ನ ಕ್ಯಾಸಿನೋಗಳಲ್ಲಿ ಮತ್ತು ಐಷಾರಾಮಿ ವ್ಯವಹಾರಗಳಲ್ಲಿ ಅಸಲಿ ದುಡ್ಡಿನ ಜೊತೆ ಮಿಕ್ಸ್ ಮಾಡಿ ಚಾಲಾವಣೆಗೆ ತರ್ತಾರೆ. ಈ ಸಮಸ್ಯೆ ಬರೀ ಅಮೆರಿಕದ್ದು ಅನ್ಕೋಬೇಡಿ. ನಮ್ಮ ದೇಶ ಭಾರತಕ್ಕೂ ಇದು ದೊಡ್ಡ ಅಪಾಯವನ್ನೇ ತಂದೊಡ್ಡುತ್ತೆ. ಯಾಕಂದ್ರೆ ಈ ನಕಲಿ ಡಾಲರ್ಗಳನ್ನ ಟೆರರಿಸ್ಟ್ ಸಂಘಟನೆಗಳಿಗೆ ಫಂಡಿಂಗ್ ಮಾಡೋಕೆ, ಡ್ರಗ್ಸ್ ಮತ್ತು ಶಸ್ತ್ರಾಸ್ತ್ರಗಳನ್ನ ಸಾಗಿಸೋಕೆ ಬಳಸ್ಬೋದು. ಇದು ನಮ್ಮ ದೇಶದ ಆರ್ಥಿಕ ಸ್ಥಿರತೆಯನ್ನೇ ಅಲುಗಾಡಿಸ್ಬೋದು. ಹಾಗಿದ್ರೆ ಈ ದೊಡ್ಡ ಆರ್ಥಿಕ ಮತ್ತು ಭದ್ರತಾ ಬೆದರಿಕೆಗೆ ಅಮೆರಿಕ ಸುಮ್ಮನೆ ಕೂತಿದ್ಯಾ? ಖಂಡಿತ ಇಲ್ಲ. ಅವರಿದಕ್ಕೆ ಹೇಗೆ ಉತ್ತರ ಕೊಡ್ತಿದ್ದಾರೆ? ಸೂಪರ್ ಡಾಲರ್ಗೆ ಅಮೆರಿಕದ ಉತ್ತರವೇ ಡಾಲರ್ ನೋಟಿನ ಡಿಸೈನ್. ಅದನ್ನ ಕಾಲಕಾಲಕ್ಕೆ ಬದಲಾಯಿಸ್ತಾನೆ ಇರ್ತಾನೆ. ಉದಾಹರಣೆಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಬಿಡುಗಡೆಯಾದ ಹೊಸ ನೂರು ಡಾಲರ್ ನೋಟು. ಇದರಲ್ಲಿ ನೀಲಿ ಬಣ್ಣದ ತ್ರೀ ಡಿ ಸೆಕ್ಯೂರಿಟಿ ರಿಬ್ಬನ್, ಶಾಯಿ ತೊಟ್ಟಿಯಲ್ಲಿರೋ ಬಣ್ಣ ಬದಲಾಯಿಸೋ ಗಂಟೆ, ಈ ರೀತಿ ಹೊಸ ಹೈಟೆಕ್ ಸೆಕ್ಯೂರಿಟಿ ಫೀಚರ್ಗಳನ್ನ ಸೇರಿಸಿದ್ದಾರೆ. ಇದು ಒಂಥರ ಹೈಟೆಕ್ ಕಳ್ಳ ಪೊಲೀಸ್ ಆಟ ಇದ್ದಾಗೆ. ಒಂದು ಕಡೆ ಉತ್ತರ ಕೊರಿಯಾ ನಕಲು ಮಾಡೋಕೆ ಹೊಸ ಹೊಸ ವಿಧಾನಗಳನ್ನ ಹುಡುಕಿದ್ರೆ, ಇನ್ನೊಂದು ಕಡೆ ಅಮೆರಿಕ ಅದನ್ನ ತಡೆಯೋಕೆ ಹೊಸ ಟೆಕ್ನಾಲಜಿಯನ್ನ ಕಂಡುಹಿಡಿಯುತ್ತೆ. ಈ ಆಟ ನಿರಂತರವಾಗಿ ನಡೀತಾನೇ ಇದೆ. ಸೊ ಕೊನೆಗೆ ನಾವೇನು ಅರ್ಥ ಮಾಡ್ಕೋಬೇಕು ಅಂದ್ರೆ, ಈ ಸೂಪರ್ ಡಾಲರ್ ಅನ್ನೋದು ಬರೀ ನಕಲಿ ನೋಟಲ್ಲ, ಅದು ಒಂದು ದೇಶದ ನೀತಿಯ ಭಾಗ, ಒಂದು ಪ್ರಬಲ ಆರ್ಥಿಕ ಅಸ್ತ್ರ. ಈ ಎಲ್ಲ ಕರಾಳ ವ್ಯವಹಾರಗಳ ಹಿಂದೆ ಒಂದು ಹೆಸರು ಕೇಳಿಬರುತ್ತೆ, ಅದು ಬ್ಯೂರೋ ಥರ್ಟಿ ನೈನ್. ಇದು ಉತ್ತರ ಕೊರಿಯಾದ ಒಂದು ಸೀಕ್ರೆಟ್ ಸಂಸ್ಥೆ. ಈ ಸಂಸ್ಥೆ ಪ್ರತಿವರ್ಷ ಬಿಲಿಯನ್ಗಟ್ಲೆ ಡಾಲರ್ಗಳನ್ನ ಗಳಿಸಿ ಅಲ್ಲಿನ ಆಡಳಿತದ ಪರಮಾಣು ಕಾರ್ಯಕ್ರಮಗಳಿಗೆ ಮತ್ತು ಗಣ್ಯರ ಐಷಾರಾಮಿ ಜೀವನಕ್ಕೆ ಹಣ ಒದಗಿಸುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಇಡೀ ಕಥೆ ನಮಗೆ ಒಂದು ಮುಖ್ಯವಾದ ವಿಷಯವನ್ನ ನೆನಪಿಸುತ್ತೆ. ಇವತ್ತಿನ ಜಗತ್ತಿನಲ್ಲಿ ಯುದ್ಧಗಳು ಬರೀ ಗಡಿಗಳಲ್ಲಿ ನಡೆಯಲ್ಲ, ಅವು ನಮ್ಮೆಲ್ಲರ ಜೇಬು ಮತ್ತು ಪರ್ಸ್ಗಳಲ್ಲೂ ನಡೀತಾ ಇರ್ತವೆ.
ಇದೆಲ್ಲ ನಮ್ಮನ್ನ ಒಂದು ದೊಡ್ಡ ಪ್ರಶ್ನೆ ಮುಂದೆ ತಂದು ನಿಲ್ಲಿಸುತ್ತೆ. ಉತ್ತರ ಕೊರಿಯಾ ತನ್ನ ಮೇಲೆ ಹಾಕಿದ ನಿರ್ಬಂಧಗಳಿಂದಾಗಿ ಅನಿವಾರ್ಯವಾಗಿ ಈ ಅಪರಾಧದ ದಾರಿ ಹಿಡಿತಾ, ಅಥವಾ ಇದು ಅಮೆರಿಕಾದ ವಿರುದ್ಧ ಹೂಡಿದ ಒಂದು ಪೂರ್ವಯೋಜಿತ ಆರ್ಥಿಕ ಯುದ್ಧನ? ಬಹುಶಃ ಇದರ ಉತ್ತರ ಕೂಡ ಆ ಸೂಪರ್ ಡಾಲರ್ನಂತೆ ಎಲ್ಲೋ ರಹಸ್ಯವಾಗಿ ಅಡಗಿದೆ.